Welcome to Kitchen Diaries. ಇವತ್ತು ಕಿಚನ್ ಡೈರಿಲಿ ಜಾಮೂನ್ನ ಮನೆಯಲ್ಲಿ ಹೇಗೆ ಈಸಿಯಾಗಿ ಅದು ಪರ್ಫೆಕ್ಟಾಗಿ ಹೇಗೆ ಮಾಡ್ಕೊಳ್ಳೋದಂತ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅದು ಪರ್ಫೆಕ್ಟಾಗಿ ಮಾಡ್ಕೋಬೋದು, ಬಿಗಿನರ್ಸು ಕೂಡ ತುಂಬ ಸುಲಭವಾಗಿ ಮಾಡ್ಕೋಬೋದು. ಅದನ್ನು ಹೇಗಂತ ಇವಾಗ ವಿಡಿಯೋದಲ್ಲಿ ನೋಡೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಈಗ ವಿಡಿಯೋ ನೋಡೋಣ ಹೇಗೆ ಮಾಡೋದಂತ. ಮೊದಲಿಗೆ ನಾನು ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಒಂದು ಜಾಮೂನ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ನಿಮ್ಗೆ ಯಾವ್ದು ಬ್ರ್ಯಾಂಡ್ ಬೇಕಾದರೂ ಯೂಸ್ ಮಾಡ್ಕೋಬೋದು. ನಾನಿವತ್ತು MTR ಬ್ರ್ಯಾಂಡನ್ನು ತೊಗೊಂಡಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಯೂಸ್ ಮಾಡ್ಕೋಬೋದು. ಈಗ ಒಂದು ಕವರ್ ತೊಗೊಂಡು ನಾನು ಕಟ್ ಮಾಡಿ ಈ ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಕೈಯಿಂದ ಸ್ವಲ್ಪ ಗಂಟುಗಳಿದ್ರೆ ಅದನ್ನು ಕೈಯಿಂದ ಹೀಗೆ ಒಡೆದು ಪುಡಿ ಪುಡಿ ಮಾಡ್ಕೊಳ್ಳೋಣ. ಮಾಡಿಕೊಂಡು ನಾನಿಲ್ಲಿ ಸ್ವಲ್ಪ ಹಾಲನ್ನು ತೊಗೊಂಡಿದ್ದೀನಿ. ಹಾಲನ್ನು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಬೆರಳುಗಳಿಂದ ಇದನ್ನು ನಾದ್ಕೋಬೇಕಾಗತ್ತೆ. ಲೈಟಾಗಿ ಹಗುರವಾಗಿ ಇದನ್ನು ನಾದ್ಕೋಬೇಕು. ಟೈಟಾಗಿ ಪ್ರೆಸ್ ಮಾಡೋಕ್ಕೆ ಹೋಗಬಾರ್ದು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹೀಗೆ ಸ್ವಲ್ಪ ಲೂಸಾಗಿ ನಾವು ನಾದ್ಕೋಬೇಕಾಗುತ್ತೆ. ತುಂಬ ಟೈಟಾಗಿ ಮಾಡ್ಕೋಬಾರ್ದು, ಮತ್ತು ಪ್ರೆಷರ್ ಬಿಟ್ಟು ಮಾಡಬಾರ್ದು. ನೋಡಿ, ತೋರಿಸ್ತೀನಿ ನಾನು ನಿಮಗೆ ಯಾವ ಹದಕ್ಕೆ ಮಾಡ್ಕೋಬೇಕು ಅಂತ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ gulab jamun ಹೇಗೆ ಮಾಡೋದು ಅಂತ, ಆದರೆ ಸರಿಯಾದ ಕ್ರಮ ಗೊತ್ತಿರಲ್ಲ. ಕೆಲವರು ನೀಟಾಗಿ ಮಾಡ್ತಾರೆ, ಕೆಲವ್ರಿಗೆ ಅದು ಎಷ್ಟೇ ಸಲ ಮಾಡಿದ್ರೂ ಕೆಟ್ಟೋಗುತ್ತೆ. ಅದಕ್ಕೆ ಈಸಿಯಾಗಿ ಹೇಗೆ ಮಾಡೋದಂತ ಇವತ್ತು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಸ್ವಲ್ಪ ನಾದ್ಕೊಂಡಿದ್ದೀನಿ. ಈ ಟೈಮಲ್ಲಿ ನಾನು ಒಂದು ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ತುಪ್ಪ ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆ ಬೆರೆಯೋ ಥರ ನೋಡಿ ಹೀಗೆ ಲೈಟಾಗಿ ಪ್ರೆಷರ್ ಬಿಡಬೇಕು. ತುಂಬ ಪ್ರೆಷರ್ ಬಿಟ್ಟು ನಾವು ಇದನ್ನು ನಾದ್ಕೋಬಾರ್ದು. ನೋಡಿ ಹೀಗೆ ಈ ಹದಕ್ಕೆ ನಾದ್ಕೊಂಡಿದ್ದೀನಿ. ಈಗ ಇದನ್ನು ಒಂದು 10 ನಿಮಿಷ ನಾವು ಹಾಗೇನೆ ಸೆಟ್ ಆಗೋದಕ್ಕೆ ರೆಸ್ಟಲ್ಲಿ ಬಿಡೋಣ. ಅಷ್ಟೊತ್ತಿಗೆ ನಾವು ಶುಗರ್ ಸಿರಪನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿ ಒಂದು 10ರಿಂದ 15 ನಿಮಿಷ ಆಗಿದೆ. ಓಪನ್ ಮಾಡಿ ನೋಡೋಣ. ಹಿಟ್ಟು ಚೆನ್ನಾಗಿ ಸೆಟ್ ಆಗಿದೆ ನೋಡಿ. ಈಗ ಕೈಯಿಂದ ಲೈಟಾಗಿ ಹೀಗೆ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊಳ್ಳೋಣ ನಾವು.
ನಿಮಗೆ ಯಾವ ಗಾತ್ರಕ್ಕೆ ಬೇಕೋ ಆ ಗಾತ್ರಕ್ಕೆ ಮಾಡ್ಕೊಳ್ಳಿ ನೀವು. ನೋಡಿ, ನಾನು ಇವತ್ತು ಈ ಥರ ಇಷ್ಟು ಗಾತ್ರದಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಎಲ್ಲನೂ ಈಕ್ವಲ್ ಆಗಿ ಡಿವೈಡ್ ಮಾಡಿ ಆಮೇಲೆ ನಾನು ಇದನ್ನು ಉಂಡೆಗಳಾಗಿ ಮಾಡ್ಕೊಳ್ತೀನಿ. ಅದಕ್ಕೋಸ್ಕರ ಎಲ್ಲನೂ ಡಿವೈಡ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಎಲ್ಲನೂ ಡಿವೈಡ್ ಮಾಡ್ಕೊಂಡಿದ್ದೀನಿ. ಈಗ ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಇದನ್ನು ರೋಲ್ ಮಾಡ್ಕೊಳ್ತೀನಿ. ಸ್ವಲ್ಪನೂ ನೀಟಾಗಿ ಸೀಳುಗಳಿಲ್ದಿರೋ ಥರ ನಾವು ಬಾಲ್ ಥರ ಇದನ್ನು ಗುಂಡು ಗುಂಡಾಗಿ ಆಕಾರ ಕೊಡಬೇಕಾಗತ್ತೆ. ಸ್ವಲ್ಪನೂ ಸೀಳಿರಬಾರ್ದು. ಸೀಳು ಇದ್ದರೆ ಅದು ಆಮೇಲೆ ಬಿರುಕು ಬಿಟ್ಕೊಳ್ಳುತ್ತೆ. ಹಾಗಾಗಿ ನೀಟಾಗಿ ಕೈಯಿಂದ ನೋಡಿ. ಈಗ ಇದನ್ನು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ಈ ಥರ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದೇ ಥರ ಎಲ್ಲನೂ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲನೂ ರೌಂಡಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಎಣ್ಣೆಯಲ್ಲಿ ಕರೆದು ತಗೊಳ್ಳೋಣ ನಾವು. ಈಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಲೈಟಾಗಿ ಬಿಸಿಯಾಗಲಿ, ತುಂಬ ಬಿಸಿ ಆಗಬಾರ್ದು ಎಣ್ಣೆ. ನೋಡಿ, ಈಗ ಎಣ್ಣೆ ಬಿಸಿಯಾಗಿದೆ. ಈಗ ಒಂದೊಂದೇ ಇದನ್ನು ಎಣ್ಣೆ ಒಳಗಡೆ ಹಾಕೊಳ್ಳೋಣ ನಾವು. ಸ್ಟವ್ ಫ್ಲೇಮನ್ನು ಕಡಿಮೆ ಇಟ್ಕೋಬೇಕು. ಹಾಕ್ಬಿಟ್ಟು ನೋಡಿ ಹೀಗೆ ತಿರುಗಿಸ್ತಾನೆ ಇರಬೇಕು. ಅದು ಈವನ್ ಆಗಿ ಕಲರ್ ಬರಬೇಕಲ್ವ, ಹಾಗಾಗಿ ನೋಡಿ ಎಣ್ಣೆಯಲ್ಲಿ ಹೀಗೆ ರೌಂಡ್ ಮಾಡ್ತಾನೆ ಇರಬೇಕು. ಇಲ್ಲಾಂದರೆ ಒಂದು ಕಡೆ ಡಾರ್ಕ್ ಆಗೋಗುತ್ತೆ, ಒಂದು ಕಡೆ ಲೈಟ್ ಆಗೋಗುತ್ತೆ. ಹಾಗಾಗಿ ಎಣ್ಣೆಯಲ್ಲಿ ಹೀಗೆ ಸೌಟನ್ನು ಆಡಿಸ್ತಾನೆ ಇರಿ, ನಿಮಗೆ ಈವನ್ ಆಗಿ ಸಿಗತ್ತೆ. ನೋಡಿ, ಈಗ ಈವನ್ ಆಗಿ ಒಂದೇ ಥರ ಕಲರ್ ಬಂದಿದೆ ನೋಡಿ. ಈ ಟೈಮಲ್ಲಿ ನಾವು ಇದನ್ನು ಎಣ್ಣೆಯಿಂದ ತೆಗಿಬೇಕಾಗತ್ತೆ. ಇದೇ ರೀತಿ ನೆಕ್ಸ್ಟ್ ಬ್ಯಾಚನ್ನು ಮಾಡ್ಕೊಳ್ಳೋಣ ನಾವು. ಈಗ ನೆಕ್ಸ್ಟ್ ಬ್ಯಾಚನ್ನು ಹಾಕೊಳ್ತಾ ಇದ್ದೀನಿ. ಇದನ್ನು ಅದೇ ರೀತಿ ಈವನ್ ಆಗಿ ಫ್ರೈ ಮಾಡಿ ತಗೋಬೇಕಾಗತ್ತೆ. ಇದು ನೋಡಿ ಅದೇ ಥರ ಈವನ್ ಆಗಿ ಬೆಂದಿದೆ ನೋಡಿ. ಈಗ ಇದನ್ನು ಎಣ್ಣೆಯಿಂದ ತೆಗೆದು ಇದೇ ರೀತಿ ಎಲ್ಲನೂ ನಾವು ಫ್ರೈ ಮಾಡಿ ತಗೊಳ್ಳೋಣ. ಈಗ ಸ್ಟವ್ ಮೇಲೆ ಒಂದು ಅಗಲವಾಗಿರೋ ಪಾತ್ರೆ ಇಟ್ಟು ಅದಕ್ಕೆ ನಾನು 3/4 ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೇ ನಾನು ಅರ್ಧ ಕಪ್ಪಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಅರ್ಧ ಕಪ್ಪು ನೀರು ಸೇರಿಸ್ಕೊಂಡು ಇದನ್ನು ನಾವು ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ಈಗ ಸಕ್ಕರೆನ ಕರಗಿಸ್ಕೋಬೇಕಾಗತ್ತೆ.
ನಾನು ಒಂದು ಅರ್ಧ ಕಪ್ಪಷ್ಟು ಸಕ್ಕರೆ ಪಾಕನ ಫ್ರಿಜ್ಜಲ್ಲಿ ತೆಗೆದು ಇಟ್ಟಿದ್ದೆ, ಅದನ್ನು ಇದ್ರ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಮಾಡಿಕೊಂಡ್ರೆ ವೇಸ್ಟ್ ಆಗುತ್ತಲ್ವ, ಹಾಗಾಗಿ ಇದನ್ನು ಬಳಸ್ಕೊಳ್ಳೋಣ ಅಂತ ಸಕ್ಕರೆ ಪಾಕನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ ನಾವು. ನೀವು ಈ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಪಾಕ ಜಾಸ್ತಿ ಇದ್ದರೆ ಅದನ್ನು ತೆಗೆದು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ನೆಕ್ಸ್ಟ್ ಸಲ ಸ್ವೀಟ್ ಮಾಡಬೇಕಾದ್ರೆ ಅದನ್ನು ರಿಯೂಸ್ ಮಾಡ್ತೀನಿ. ನೋಡಿ, ನಾನು ಒಂದು 2 ಏಲಕ್ಕಿನ ಕುಟ್ಟಿ ಫ್ಲೇವರ್ಗೋಸ್ಕರ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಏಲಕ್ಕಿ ಆದರೂ ಕುಟ್ಟಿ ಸೇರಿಸ್ಕೋಬೋದು ಅಥವಾ ಏಲಕ್ಕಿ ಪೌಡರ್ ಆದರೂ ಸೇರಿಸ್ಕೋಬೋದು. ಈಗ ಒಂದು ಸಲ ಕುದಿಯೋದಕ್ಕೆ ಸ್ಟಾರ್ಟ್ ಆಗಲಿ ಇದು. ನೋಡಿ, ಸಕ್ಕರೆ ಪಾಕ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿ ಒಂದು 5 ನಿಮಿಷ ಆಗಿದೆ. ಈಗ ನಾವು ಸೌಟಿಂದ ಸ್ವಲ್ಪ ಪಾಕನ ತೆಗೆದು ಕೈಯಿಂದ ಹೀಗೆ ಟೇಸ್ಟ್ ಮಾಡೋಣ. ನೋಡಿ, ಒಂದೆಳೆ ಪಾಕ ಪೂರ್ತಿ ಬರ್ತಾ ಇಲ್ಲ, ಸ್ವಲ್ಪ ಹೀಗೆ ಎಳೆ ಬಂದು ಬಿಟ್ಕೊಳ್ತಾ ಇದೆ. ಇದು ಕರೆಕ್ಟ್ ಸ್ಟೇಜಲ್ಲಿದೆ. ಇನ್ನೂ ಜಾಸ್ತಿ ಮಾಡಿಕೊಂಡ್ರೆ ಅದು ಸಕ್ಕರೆ ಪಾಕ gulab jamun ಒಳಗಡೆ ಸರಿಯಾಗಿ ಹೋಗಲ್ಲ. ಹಾಗಾಗಿ ಈ ಸ್ಟೇಜಲ್ಲೇ ನಾವು ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ಇಲ್ಲಿ ಮಾಡಿಟ್ಟಿದ್ದೀವಲ್ಲ ಗುಲಾಬ್ ಜಾಮೂನ್ನ, ಅದನ್ನು ನಿಧಾನವಾಗಿ ಸಕ್ಕರೆ ಪಾಕದೊಳಗಡೆ ಹಾಕೊಳ್ಳೋಣ. ಹಾಕ್ಕೊಂಡು ಇದು ಪೂರ್ತಿ ತಣ್ಣಗಾದ ಮೇಲೆ ಇದನ್ನು ಸ್ವಲ್ಪ ಹೊತ್ತು ಒಂದು 2 ಅವರ್ ಫ್ರಿಜ್ಜಲ್ಲಿ ಇಟ್ಕೋಬೇಕಾಗುತ್ತೆ. ಹಾಗೇನೂ ತಿನ್ಬೋದು, ಚೆನ್ನಾಗಿರುತ್ತೆ. ಆದರೆ ಫ್ರಿಜ್ಜಲ್ಲಿ ಇಟ್ಟು ತಿಂದರೆ ತುಂಬಾ ಟೇಸ್ಟಾಗಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಎಲ್ಲನೂ ಹೀಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಮೇಲೆ ಇದನ್ನು ಒಂದು 1 ಅವರ್ ಹಾಗೇ ಬಿಡೋಣ. ನೋಡಿ, ಫ್ರಿಜ್ಜಲ್ಲಿ ನಾನು ಇದನ್ನು 2 ಗಂಟೆಗಳ ಕಾಲ ಇಟ್ಟಿದ್ದೆ. ಇದು ಸಕ್ಕರೆ ಪಾಕದಲ್ಲಿ ನೆಂದು ತುಂಬಾ ಚೆನ್ನಾಗಿ ನೆಂದಿದೆ. ನೋಡಿ ನೋಡಿ, ತುಂಬ ಚೆನ್ನಾಗಿ ನೆಂದಿದೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ ನೋಡಿ. ತುಂಬ ಈಸಿಯಾಗಿ ಮನೇಲಿ ನಾವು ಬಿಗ್ನರ್ಸು ಕೂಡ ಇದನ್ನು ಮಾಡ್ಕೋಬೋದು. ಇವತ್ತಿನ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.